ಒರಿಜಿನಲಿ ಭದ್ರಾ ಡ್ಯಾಮಿಗೆ ಹೋಗ್ತಿದ್ವಿ Friends, ಇವಾಗ ಭದ್ರಾ ಡ್ಯಾಮ್ ಮುಂದೆ ಹೋಗ್ತಾ ಇದ್ದೀವಿ.
Nodiswaminaviroduheege. ನಾವಿರೋದು ಹೀಗೆ.
ಇಲ್ಲಿಂದ ಮುಂದೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಕಾರಲ್ಲಿ ಇದ್ದೀವಿ, ಕಾರಲ್ಲಿ ಕೇಳೋಣ. ಓ, ಅಲ್ಲಿ ಅಲ್ಲಿ ಏನು ಗೇಟ್ ಇದೆಯಲ್ಲ, ಅಲ್ಲಿ ತನಕ ಬಿಡ್ತಾರೋ, ಅಲ್ಲಿಂದ ಒಳಗಡೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೂ ಇರಲಿ ಒಂದ್ಸಲ ದಬಾಯಿಸೋಣ.
ಈ ಗೇಟಲ್ಲಿ ಕೇಳ್ಕೊಂಡು ಹೋಗಿ ಅಂತ
ವಾವ್, ಏನು ಸಖತ್ತಾಗಿದೆ ಲೆಫ್ಟ್ ಸೈಡ್ಗೆ
ಅಲ್ಲಿಗೆ ಕೊಟ್ಟು ಬಂದೀವಿ ಸರ್ ಅಂತ ಅನ್ನಿ.
ಗ್ರೀನರಿ. ಹಾಂ,
ಇಲ್ಲ, ಇಲ್ಲಿ ಯಾರು ಕೇಳಲ್ಲ.
ಇಲ್ಯಾರು ಕೇಳಲ್ಲ. ವಾವ್, ಡ್ಯಾಮ್ ಮೇಲೆ ಹೋಗ್ತಾ ಇದ್ದೀವಿ. ಅಲ್ಲಿ 200 ರೂಪಾಯಿ ಕಿತ್ಕೊಂಡು ಡ್ಯಾಮ್ ಮೇಲೆ ಬಿಟ್ಟಿದ್ದಾನೆ ಗಾಡಿನ. ವಾವ್, ಐಲ್ಯಾಂಡ್ ಮಧ್ಯದಲ್ಲಿ. ನಾವು ಆ ಕಡೆಯಿಂದ ಬಂದಿದ್ವಲ್ಲ, ಆ ಮೂಲೆಯಲ್ಲಲ್ವಾ,
ನಾವಲ್ಲಿ
ಅದೇ ಅಲ್ಲಿಂದ. ಸ್ನೇಹಿತರೆ, welcome back to our Kannada YouTube channel. ನಾವು ಇವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು BR project, ಅಂದರೆ ಭದ್ರಾ ರಿಸರ್ವಾಯರ್ ಪ್ರಾಜೆಕ್ಟ್ಗೆ. ನೋಡಿ, ನಮ್ಮ ಜೊತೆ ಮೋಹನ್ ಜಿ ಇದ್ದಾರೆ ಇವತ್ತು. ಬನ್ನಿ, ಭದ್ರಾ ಪ್ರಾಜೆಕ್ಟ್ ಮೇಲೆ ಬಂದೆ welcome ಮಾಡ್ತಾ ಇದ್ದೀನಿ ನಿಮ್ಮನ್ನ. ಅಲ್ಲಿ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ಹೆಂಗೆ ಬಂದ್ವಿ ಮೇಲಕ್ಕೆ ಅಂತ. ಆ ಕಡೆ ಎಲ್ಲ ಸುತ್ಕೊಂಡು ಬಳಸ್ಕೊಂಡು ಅಲ್ಲಿ ಕೊನೆಗೆ ಅವರಿಗೆ ನಾವು KPTCL ಅವ್ರು ಅಂತ ಹೇಳಿದ್ರು ಬಿಡಲಿಲ್ಲ ಆ ಪಾರ್ಟಿ. ಕೊನೆಗೆಲ್ಲ ಅವನಿಗೆ ಒಂದು 200 ರೂಪಾಯಿ ಲಂಚ ಕೊಟ್ಟು ಕಾರ್ನೇ ಮೇಲೆ ಬಿಟ್ಟಿದ್ದಾನೆ. ಈಗ ಡ್ಯಾಮ್ ಮೇಲೆ ಬಂದಿದ್ವಿ. ಬನ್ನಿ, ಡ್ಯಾಮ್ ಹೇಗಿದೆ, ಡ್ಯಾಮ್ ಬ್ಯಾಕ್ ವಾಟರ್ ಎಲ್ಲ ಹೆಂಗಿದೆ, ಡ್ಯಾಮ್ನ ಸೌಂದರ್ಯ ಅಂತ ತೋರಿಸ್ತೀನಿ. Let's go. ನೋಡಿ, 200 ರುಪೀಸ್ ಕೊಟ್ಟು ಮೇಲ್ಗಡೆ ಬಂದ್ಬಿಟ್ಟಿದ್ದೀವಿ. ಡ್ಯಾಮ್ ಮೇಲೆ ಹೋಗ್ಬೇಕು ಅಂದರೆ 200 ರುಪೀಸ್ ಲಂಚ ಕೊಡಬೇಕು, ಇಲ್ಲ ಅಲ್ಲಿ KPCL ಹೋಗಿ ಪರ್ಮಿಷನ್ ತೊಗೊಂಬರ್ಬೇಕು. ಪರ್ಮಿಷನ್ ನಾವು KPTCL ಅವರು ಅಂದರೂ ಕೇಳಲಿಲ್ಲ. ಫೈನಲಿ ಅಲ್ಲಿ ವಾಚ್ಮ್ಯಾನಿಗೆ 200 ರುಪೀಸ್ ಕೊಟ್ಟು ಡ್ಯಾಮ್ ಮೇಲೆ ಬಂದಿದ್ದಾಯಿತು. ಬೂಬು ಬೂಬುನ ಎತ್ತಾಕೊಂಬಂದಿನಿ ನೋಡಿ ಇಲ್ಲಿ. ಬೂಬು ಬೂಬು.
ಅಲ್ವಾ ಅಭಿ?
ಹಾಂ
ಹೇಮಾವತಿ ಡ್ಯಾಮ್ ಇದ್ದಂಗೆ ಅಲ್ವಾ?
ಹಾಂ, ಸೇಮ್.
ಇದೆಲ್ಲ.
ಹೌದು, ಮಧ್ಯದಲ್ಲಿ ಐಲ್ಯಾಂಡು. ನಾವು ಹೋಗಿದ್ದು ಆ ಕಡೆ ಮೂಲೆ, ಅದು ಕಾಣಿಸ್ತಾ ಇಲ್ಲ. ಆ ಕಡೆ ಅಲ್ಲಿ ರೆಸಾರ್ಟು, ಆ ಕಡೆ ಮೂಲೆಯಲ್ಲಿ ರೆಸಾರ್ಟ್ ಕಾಣಿಸಲ್ಲ. ಆ ಡ್ಯಾಮ್ ಒಳಗಡೆ ಹೋಗ್ಬೇಕಿನ್ನು. ಡ್ಯಾಮ್ ಅಂದರೆ ಈ ಕಡೆ ಎಂಟ್ರೆನ್ಸಲ್ಲಿ.
ಅದೇ ಹೋಯ್ತು ನೋಡಿ, ನಾವು ಹೋಗೋಣ ಅಂತ.
ಏಯ್, ಅವರೇ ಹೋಗೋರೆ ನಡಿಯಪ್ಪ ಅಂತ ಕರ್ಕೊಂಡ್ ಬರ್ತಾನೆ.
ಏನ್ ಸರ್ ಇದು?
ಹಾಂ, ಅದು ಇದು ನೀರ್ದು ಇದು ಬಿಡೋದು. ಅಲ್ಲಿ ಪೈಪ್ಲೈನ್ ಮಾಡಿದ್ದಾರೆ ವಾಟರ್ ಇರಿಗೇಷನ್ ಪರ್ಪಸ್ಸಿಗೆ, ಸಾರಿ, ವಾಟರ್ ಡ್ರಿಂಕಿಂಗ್ ವಾಟರ್ ಪರ್ಪಸ್ಸಿಗೆ. ಲೆಫ್ಟಿಗೆ ಲೆಫ್ಟಿಗೆ ಬಾ. ನೋಡಿ ಫ್ರೆಂಡ್ಸ್, ಇವರು ಒದ್ದಾಡ್ತಿದ್ದಾರೆ, ಅದಕ್ಕೆ ಕೂರಿಸ್ಬಿಟ್ಟಿದ್ದೀವಿ. ಇಲ್ಲಿ ಹಿಡಿಯೋರೆ ಜೋಪಾನ ಹೋಗಿ ಕರ್ಕೊಂಬನ್ನಿ ನಮ್ಮನ್ನ. ಬನ್ನಿ ಬನ್ನಿ ಬನ್ನಿ. ಸಖತ್ತಾಗಿದೆ. ಇದ್ರ ಮೇಲ್ ಬರಕ್ ಒಂಥರ ಖುಷಿ. ಒಳ್ಳೆ ಗಾಳಿ ಬೀಸುತ್ತಲ್ವ ಜೋರಾಗಿ ಮೋಹನ್, ಸಖತ್ ಜೋರಾಗಿ ಗಾಳಿ ಬರುತ್ತೆ.
ಹೋಗಿ ಹೋಗಿ ಇಲ್ಲಿ ಹಿಡಿಯೋರು ಮುಂದೆ ಮುಂದೆ ಹೋಗಿ. ಅದು ಫಿಶರಿಂಗ್ ಡಿಪಾರ್ಟ್ಮೆಂಟ್ ಅವ್ರದ್ದು ಇರಬೇಕು ಅಲ್ವಾ?
ಪಾಂಡ್ ಇದ್ದಂಗಿದೆ. ಹ್ಞೂ
ಅಲ್ಲಲ್ಲ ಅಲ್ಲಲ್ಲ ಗದ್ದೆಗಳು ಟೈಪ್ ಮಾಡಿದಾರಲ್ಲ, ಫಿಶರಿಂಗ್ ಡಿಪಾರ್ಟ್ಮೆಂಟ್, ಫಿಶರೀಸ್, ಇದು ಮೀನುಗಾರಿಕೆ ಇಲಾಖೆದು ಇರ್ಬೇಕು ಅದು. ಅಷ್ಟೊಂದು ಇದೆ ಅಲ್ವಾ? ತುಂಬ ದೊಡ್ಡದಿದೆ.
ಸಖತ್ ಅಷ್ಟು ನೋಡಿ ಎಷ್ಟೊತ್ತಿದೆ.
ಹಾಂ, ಎಷ್ಟು ಇಲಿ ಆಗಿದ್ದಾವೆ? ಎಷ್ಟು ಇಲಿ ಹಿಡಿದ್ರೆ?
ಟೋಟಲ್ಲು ಆ ಕಡೆ ಒಂದು 4, ಈ ಕಡೆ ಒಂದು 6.
ಹಾಂ ಹಾಂ, ತುಂಬ ಇಲಿ ಹಿಡಿತಿದ್ದಾರೆ.
ಏನು ವಿಡಿಯೋ ಮಾಡ್ತಾನೆ.
ಇಲಿ ಹಿಡಿಯೋರ ಇಲ್ಲೆಲ್ಲ ಹೊರಗಡೆ ಎಲ್ಲ ಇಲಿ ಎಲ್ಲಿ ಸಿಗುತ್ತೆ ಅಂತ ನೋಡ್ತಾ ಇದ್ದಾರೆ. 200 ಒಂದೊಂದು ಕಾರ್ಗೂ 200 ಅಂದರೆ ಎಷ್ಟೊಂದು ಕಾರ್ ಬರುತ್ತೆ, ಎಷ್ಟೊಂದು
ಎಷ್ಟು ಮಾಡ್ತಾನೆ.
ಜನ ದುಡ್ಡು ಮಾಡ್ತಾರೆ.
ದುಡ್ಡಾಗುತ್ತೆ.
ಅಯ್ಯೋ ಏನಿಲ್ಲ
ಹಾಂ, ಇಲ್ಲೊಬ್ರು ಇಲಿ ಹಿಡಿಯೋರು ಬಂದಿದ್ದಾರೆ. ಇಲ್ಲಿ ನೋಡಿ, ಇವರು ಕುರ್ಕುರೆ ತಿನ್ಕೊಂಡು ಇಲ್ಲಿ ಹಿಡಿತಾರೆ. ಏನ್ರಿ?
ಏನೋ KPTCL employees ಅಂದ್ರೆ ಅನ್ಕೊಂಡ್ರೆ ಲಾಸ್ಟಲ್ಲಿ ಹಿಂಗೆ ಕೈ ಕೊಟ್ಟಾರ.
ಹಾಂ, KPCL ಅವರು ಆ ಕಡೆ ಬರಬೇಕು ಅಂತ.
DC office ID card ಇತ್ತು.
ಹಾಂ,
DC office ಅವ್ರಿಗೆ ಫ್ರೀ
ಇಲ್ಲ ಸರ್, ಅವ್ರಿಗೂ ಫ್ರೀ, ಅವ್ರಿಗೂ
ಅಲ್ಲ, ಅವ್ರ ID card ಇದ್ರೆ ಫ್ರೀ.
ಹಿಡಿ
ಅಲ್ಲ, ID card ಇದ್ರೆ ಫ್ರೀ.
ಅವ್ರು ಕೇಳಿದ್ರೆ ID card ಇದೆ ಅಂತ
ID card ತೋರ್ಸಂದ್ರಿ, ID card ಇಲ್ಲ ಅಂದ್ರೆ ನೋಡಿ
ಇಲ್ಲ ಅಂದ್ರೆ 100 ರೂಪಾಯಿ.
ಐತಿ ಅದು ಅಂತ
ನೋಡಿ, ಫೈನಲಿ ಡ್ಯಾಮ್ ಮೇಲೆ ಇದ್ದೀವಿ ಈಗ. ಭದ್ರಾದು ಎಷ್ಟೆಷ್ಟಿದೆ ಅಂತ ಹೇಳಿ ಡೀಟೇಲ್ಸ್, ಭದ್ರಾ ಜಲಾಶಯದ ಡೀಟೇಲ್ಸ್ ಹಾಕಿದ್ದಾರೆ ಫುಲ್ಲು. ಎಷ್ಟು 28 ಹಳ್ಳಿಗಳು ಮುಳುಗಡೆ ಆಗಿದೆ ಅಂತೆ. 27,802 ಎಕರೆ, 27,802 ಎಕರೆ, 71.5 TMC.
ತಳಪಾಯದಿಂದ ಅಣೆಕಟ್ಟಿನ ಎತ್ತರ 71.9 ಮೀಟರ್, 235 ಅಡಿ.
ಹ್ಞೂ
ನಿಮಗೆ ಅದೇ ಇದೊಂದು ಫೋಟೋ.
ಹ್ಞೂ ಡ್ಯಾಮ್ ಕಂಡ್ರೆ ಸಾಕು ಬೂಬು ಓಟ, ಬೂಬು ಬೂಬು ಓಡ್ತಾ ಇದ್ದಾನೆ ಹಂಗೆ. ಅಲ್ಲಿ ಇದಕ್ಕೆ ಹೋಗಿದ್ವಲ್ಲ ವಾಟೆ ಒಳಲು,
ವಾಟೆಹೊಳೆ ಡ್ಯಾಮ್ದು ಫಸ್ಟ್ನೇ ವ್ಯೂ ನಂದೇ ವಾಟೆಹೊಳೆ ಡ್ಯಾಮ್ದು.
ವಾಟೆ ಒಳಲ್ಲಿ ಹೆಂಗೆ ಓಡಿದೆ.
ಪಾಠಗಳು ಹಿಂಗೆ ಇದೆಯಾ? ಇಲ್ಲ ಅಲ್ವಾ, ಚಿಕ್ಕದ
ವಾಟೆ ಹೊಳೆ ಇನ್ನೂ ಚೆನ್ನಾಗಿದೆ. ವಾಟೆ ಹೊಳೆ ಮೇಲೆ ಹೋಗಿ ಬಿಡೋದೇ ಇಲ್ಲ ಅಂತಿದ್ರು ಅಲ್ಲೂ.
ಅಲ್ಲೂ ಬಿಡ್ಲಿಲ್ಲ, ನಾವು ಬಿಡೋದೇ ಇಲ್ಲ ಅಂತಿದ್ರು ಅಲ್ಲೂ. ಅಲ್ಲ ಆಮೇಲೆ 50 ಕೊಟ್ಮೇಲೆ ಬಿಟ್ಟಿದ್ದು ಅಲ್ಲೂ.
ಅಲ್ಲಿ 50 ರೂಪಾಯಿ ಅಷ್ಟೇ,
ಅಲ್ಲಿ 50 ರೂಪಾಯಿ ಸೇಲ್ ಆದರೂ ಇಲ್ಲಿ 200
ಇಲ್ಲಿ ಇನ್ನೂ 300 ರೂಪಾಯಿಗೆ ಸೇಲ್ ಆದರು.
300 ರೂಪಾಯಿ ಅಲ್ಲ.
ಸ್ವಲ್ಪ ದೊಡ್ಡ ಪ್ರಾಜೆಕ್ಟ್ ಅಲ್ವಾ ಅದಕ್ಕೆ. ಅವ್ನ ಕೈ ಹಿಡ್ಕೊ ಪ್ರೀತಿ,
ನೋಡೋಣ.
ಅವ್ನ ಕೈ ಬಿಡಬೇಡ.
ಕೈ ಬಿಡಬಾರ್ದು ಅಂತ ಹೇಳಿದ್ ಪಾಪ ಕೇಳಿಸ್ತಿಲ್ವಾ ನಿಮಗೆ?
ಏ ಬುಬು, ಕೈ ಬಿಟ್ಟು ಓಡ್ಬೇಡ್ವಾ.
ಕೈ ಕೊಡು.
ವಾವ್, ಸಖತ್ತಾಗಿ ಕಾಣಿಸ್ತದೆ ಇಲ್ಲಿಂದ.
ಇದು
ಬೂಬು ನೋಡಿ ಇಲ್ಲಿ ಇಲ್ಲಿ ನೋಡೋಗಿ ನಿಂತಿದ್ದಾನೆ.
ನಡಿ ಅಂದಾಗ ನಡೆಯಲ್ಲ ಅವನು.
ನಡಿ ಅಂದಾಗ ನಡೆಯಲ್ಲ, ಇವಾಗ ನೋಡಿ.
ಇವಾಗ ನಾನು ಓಡಬೇಕು ಅಂತ.
ಕೊಮ್ಮ ನಾನು ಓಡಬೇಕು. ಅವ್ನು ಡ್ಯಾಮ್ ಮೇಲಕ್ಕೆ ಬಂದರೆ ಅದೇನೋ ಜೋಶ್ ಬರುತ್ತೆ ಇವನಿಗೆ.
ಅಲ್ಲೇ ಅಲ್ಲೇ ಕಾಣಿಸ್ತಾ ಇದೀನಿ.
ಡ್ಯಾಮ್ ಮೇಲಕ್ಕೆ ಬಂದ ತಕ್ಷಣ ಜೋಶು, ಫುಲ್ ಜೋಶ್ ಆಗ್ಬಿಡ್ತಾನೆ ಹುಡುಗ. ವಾವ್, KPCLದು ಜನ್ರೇಷನ್ ಸ್ಟೇಷನ್.
ಬೇರೆ ಬಿಸಿಲಿದೆ.
ನಾನು ಅಲ್ಲಿ ಕೆಳಗಡೆಯಿಂದ ಮುಂದೆ ಆ ರೋಡಲ್ಲಿ ಬಂದಿದ್ವಿ, ಅಲ್ಲಿ ತನಕ ಬಂದಿದ್ವಿ. ಅವರೆಲ್ಲ ಅಲೋ ಮಾಡಲಿಲ್ಲ. ನೋಡಿ ಇದು ಇದು ಇಲ್ಲಿ ನೋಡಿ, ಇಲ್ಲಿ KPCLದು ಜನ್ರೇಷನ್ನು ಫೀಲು.
ಅಪ್ಪ, ಎಷ್ಟೊತ್ತಾಯ್ತು ಇಲ್ಲೇ ನಾವು?
ಇಲ್ಲಿ ನೀರು ಬರ್ತಾ ಇದೆಯಲ್ಲ, ಇದು ಜೋರಾಗಿ ನೀರು ಬರುತ್ತಲ್ಲ, ಅಲ್ಲಿಂದ ಟರ್ಬೈನ್ ತಿರುಗ್ಬಿಟ್ಟು ಅಲ್ಲಿ ಒಳಗಡೆ ಟರ್ಬೈನ್ಸ್ ಇರುತ್ತೆ.
ನಿಂತ್ಕೊ, ಅಲ್ಲೇ ನಿಂತ್ಕೊ, ನಿಂತ್ಕೊ. ಹ್ಮ್. ಎಲ್ಲಿ? ಹಾ
ಆ ಪ್ರೆಷರಿಗೆ ಬರುತ್ತಲ್ಲ ನೀರಿನ ಪ್ರೆಷರ್, ಇಲ್ಲಿ ಹೋಗ್ತಾ ಇದೆಯಲ್ಲ ನೀರು, ಆ ನೀರಿನ ಪ್ರೆಷರಲ್ಲಿ ಟರ್ಬೈನ್ ತಿರುಗುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್
ಆ ಟರ್ಬೈನಿಂದ ಅಲ್ಲಿ ಜನ್ರೇಟ್ ಆಗೋದು. ಇದು ಸ್ಟೆಪ್ ಅಪ್ ಟ್ರಾನ್ಸ್ಫಾರ್ಮರ್ಸು.
ಹ್ಮ್
ಇಲ್ಲಿ ಸ್ಟೆಪ್ ಅಪ್ ಮಾಡಿ ನಮಗೆ ಕೊಡ್ತಾರೆ.
ಟರ್ಬೈನ್ ತಿರುಗುತ್ತು.
ಅಲ್ಲಿ ಟರ್ಬೈನ್ ಇರುತ್ತೆ ಒಳಗಡೆ, ದೊಡ್ಡ ದೊಡ್ಡ ಟರ್ಬೈನ್ಗಳಿರುತ್ತೆ ನೋಡಿ. ಇಲ್ಲಿ ಇಷ್ಟೇ ಇಷ್ಟು ಅಗಲದಲ್ಲಿ ಬರೋ ನೀರು ಇಲ್ಲಿ ನೋಡಿ, ಈಗ ಮುಂದೆ ತೋರಿಸ್ತೀನಿ. ಇಷ್ಟೊಂದು ನೀರು ಹೋಗುತ್ತೆ ಅಲ್ಲಿ, ಅಷ್ಟೊಂದು ದೊಡ್ಡ ನೀರು, ಅಷ್ಟೊಂದು ತುಂಬ ನೀರು ಹೋಗುತ್ತೆ. ಡ್ಯಾಮ್ ನೋಡಿ, ಇದು ಗೋಡೆ, ಡ್ಯಾಮ್ ಗೋಡೆ ಎಷ್ಟು ಹೈಟ್ ಇದೆ, ತುಂಬ ಹೈಟ್ ಇದೆ ಅಲ್ವಾ ಇದು?
ಹ್ಮ್
70 ಮೀಟ್ರ್ ಎಕ್ಸ್ಟ್ರಾ ಇದೆ ಇದು.
71 ಮೀಟ್ರ್ ಎಷ್ಟು ಇದೆಯಲ್ಲ, 235 ಅಡಿನ ಎಷ್ಟು
ಹಾಂ, ಹ್ಞೂ, ಹಾವು ಸಖತ್ತಾಗಿದೆ.
ಸರ್? ಅಲ್ಲಿ ಔಟ್ ಗೋಯಿಂಗ್ ಲೈನ್ ಮಾಮೂಲಿ ಕೇಬಲ್
ಇಲ್ಲಿಂದ ಜನ್ರೇಷನ್ ಸ್ಟೇಷನಿಂದ ಇಲ್ಲಿ UG ಕೇಬಲ್ಗೆ ಬರುತ್ತೆ. ಅಲ್ಲಿ UG ಕೇಬಲಿಂದ ಅದು 11 kV 66 kVನ ಟ್ರಾನ್ಸ್ಮಿಟ್ ಮಾಡ್ತಾರೆ.
ಸ್ಟೆಪ್ ಅಪ್.
ಸ್ಟೆಪ್ ಅಪ್ ಮಾಡಿ. ಇಲ್ಲಿ ಕೈ ಹಿಡ್ಕೊಳ್ದಾನೆ ಯಾಕೆ ಓಡಾಡ್ತೀಯ ನೀನು? ಫೀಲು ಸೈಡ್ ಬಿಡು ಹಂಗೆ. ಇದು ವಾಟ್ರು, ಇದನ್ನು ಗೇಟ್ ಓಪನ್ ಮಾಡ್ಲಿಕ್ಕೆ ಬಳಸುವಂಥದ್ದು, ಜರ್ಮನ್ ಮೇಡ್. ವಾವ್, ಎಷ್ಟು ದೊಡ್ಡದಿದೆ. ಇಲ್ಲಿ ಲಿಫ್ಟ್ ಮಾಡೋದು ಇದು ಕೇಬಲ್ಗಳು, ಈ ಕೇಬಲಿಂದ ಲಿಫ್ಟ್ ಮಾಡ್ತಾರೆ ಮೇಲಕ್ಕೆ. ನೋಡಿ ಇಲ್ಲಿ ವೈರ್ ಅಪ್. ಇದು ಗೇಟ್ ಎಷ್ಟು ದೊಡ್ಡದಿದೆ, ಗೇಟ್ ಎಷ್ಟು ದಪ್ಪ ಥಿಕ್ನೆಸ್ ಇದೆ.
ಹಾಂ,
ಭದ್ರಾ
ಇದು ಓಪನ್ ಆಗಿರೋ ಗೇಟು.
ಇದು ಓಪನ್ ಇದೆ, ಕೆಳಗಡೆಯಿಂದ ಸ್ವಲ್ಪ ಮೇಲೆ ಎತ್ತಿದ್ದಾರೆ, ಸೀಲ್ ಮಾಡಿದ್ದಾರೆ ಲಾಸ್ಟ್. ಏಯ್, ತುಂಬ ದೊಡ್ಡದಿದೆ ಇದು. <laughs> ಬೇಲೂರ್ದು ಯಾವ ಕೆಪಾಸಿಟಿ? ಬೇಲೂರು ತುಂಬ, ಯಗಚಿ ಡ್ಯಾಮ್ ತುಂಬ ಕಡಿಮೆ ಅದು.
ಈಗ ಹೋಗಿದ್ವಲ್ಲ ಇದಕ್ಕೆ, ತುಂಗಾ ಜಲಾಶಯ. ಅದು
<laughs> ಇಷ್ಟು ನೀರನ್ನ ತಡಿಬೇಕು ಅಂದರೆ ಎಷ್ಟು ಪ್ರೆಷರ್ಗೂ ಯಾವ ಥರ ಗೇಟ್ ಮಾಡಿದ್ದಾರೆ ನೋಡು, ಎಷ್ಟು ಪ್ರೆಷರ್ ಇರ್ಬೇಕು ಇದರಲ್ಲಿ.
ಹ್ಮ್.
ನೋಡಿ ಎಷ್ಟು ಅಡಿ ನೀರಿದೆ, ಎಷ್ಟು ಅಡಿಗೆ ಬಿಡ್ತಾರೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಎಷ್ಟು ಅಡಿ ಗೇಟ್ ಓಪನ್ ಮಾಡಿದ್ದಾರೆ ಅಂತ. ಇಲ್ಲಿ ಮೇಲೆ ಗೇಟ್ ಎಷ್ಟು ಓಪನ್ ಆಗುತ್ತೆ ಇಲ್ಲಿ ನೋಡಿ, ಇಲ್ಲಿ ಮೆಜರ್ಮೆಂಟ್ ಇದೆಯಲ್ಲ, ಆ ಝೀರೋಯಿಂದ 1 ಅಡಿ ಓಪನ್ ಮಾಡಿದಾರಾ, 2 ಅಡಿ ಓಪನ್ ಮಾಡಿದಾರಾ ಅಂತ ಇಲ್ಲಿ ಮೆಜರ್ಮೆಂಟ್ ಗೊತ್ತಾಗುತ್ತೆ. ಟೋಟಲ್ 15 ಅಡಿ ಓಪನ್ ಮಾಡ್ಬೋದು ಗೇಟ್ನ. ಚೈನ್ ನೋಡು,
15 ಅಡಿ ಓಪನ್ ಮಾಡ್ರೆ ಫುಲ್ ನೀರು ಆಚೆ.
ಹೌದು ಫುಲ್ ನೀರು ಆಚೆ.
ಅಲ್ಲ, ಈ ಡ್ಯಾಮ್ ತುಂಬಿದ್ರೆ ಎಲ್ಲಿವರೆಗೆ ಬರುತ್ತೆ ನೀರು?
ಅಲ್ಲ ಡ್ಯಾಮ್ ತುಂಬಿದ್ರೆ ಅಲ್ಲಿ ಮ್ಯಾಕ್ಸಿಮಮ್ ಲೋಡ್ ಇಲ್ಲಿ ತನಕ ಬರುತ್ತೆ. ವಾವ್, ಇಲ್ಲಿ ನೀರು ನೋಡಿ ಬನ್ನಿ, ಸಖತ್ತಾಗಿ ಕಾಣಿಸ್ತಾ ಇದೆ.
ನಾನು ಅವಾಗಲೇ ಬಂದು ನೋಡ್ಬೇಕಾದ್ರೆ ಬೈದಿಲ್ವ ನೀವು? ಅದನ್ನೇ ನಾನು ನೋಡ್ತಿದ್ದೆ.
ಜನರೇಷನ್ ಸ್ಟೇಷನ್ದು ನೀರು ಹೋಗ್ತಾ ಇರೋದು ನೀಟಾಗಿ ಕಾಣುತ್ತೆ ಈ ಕಡೆಯಿಂದ, ಈ ಕಡೆ ವ್ಯೂ ಇಂದ KPCLದು. ವಾವ್, ಇವನು ಕಣ್ ಕಣ್ ಕಡೆ ಎಲ್ಲ ಹತ್ತಕ್ಕೆ ಹೋಗ್ತಾನೆ, ಇದೇ ಸಮಸ್ಯೆ ಏನೋ ಬೊಬ್ಬು ಎಲ್ಲ ಹತ್ತುತ್ತಾನೆ ಅಂತ. ಇದೆರಡು ಎಷ್ಟು ಗೇಟ್ ಇದೆ ಇದು? ಮೂರಾ ದೊಡ್ಡ ಗೇಟು, ದೊಡ್ಡ ಗೇಟ್ಗಳು ಕ್ರಸ್ಟ್ ಗೇಟು ಮೂರ ನಾಲ್ಕ, ನಾಲ್ಕಿದೆ.
ಈ ಹುಡುಗ ಯಾಕೆ ಹಿಂಗಾಗುತ್ತೆ ಹುಡುಗ? ಕೈ ಕೊಡು.
ನಾಲ್ಕು ಗೇಟು, ನಾಲ್ಕು ಗೇಟು ಕೂಡ ಹಿಂಗೇನೆ. Crest gate number 2 60 into 25 ಎಷ್ಟಿದೆ ಅಳತೆ ಅಂತ ಕೊಟ್ಟಿದೆ ನೋಡಿ. ಸೈಜು 60 into 25. ನಾವು ಅಲ್ಲಿ ಹೋಗಿದ್ವಲ್ಲ ರೆಸಾರ್ಟ್ ಹತ್ರ, ಅಲ್ಲಿ ದೋಣಿಗಳು ನಿಂತಿದ್ದಾವೆ ನೋಡಿ.
ದೋಣಿಯಲ್ಲಿ ನಿಂತಿದ್ದು
ದೋಣಿ ರೆಡಿ ಆಗೈತೆ ನೋಡ, ಹೋಗ್ತಾ
ಹಾಂ, ಬೋಟ್ಗಳು.
ಸರ್, ಅಲ್ಲೇ ಹೋಗ್ತಿದಾರೆ ನೋಡಿ ಜನಗಳು. ನೀವೇ
ಅಲ್ಲಿ ಬಿಡ್ತಾರೆ ಈಗ ದೋಣಿ, ಗೇಟ್ ಓಪನ್ ಆಯ್ತು.
ಗೇಟ್ ಓಪನ್ ಆಗಿದೆ ಈಗ, 3:30ಗೆ ಓಪನ್ ಅಂದ್ನಲ್ಲ.
ನೋಡಿ.
ಅದು ಜೋಶ್ ಜೋಶ್ ಬಂದ್ಬಿಟ್ಟಿದೆ. ಚಿನ್ನು ಅಲ್ಲೇ ಜನರೇಷನ್ ಸ್ಟೇಷನ್ ಏನು ಜೋರಾಗಿ ಹೊಡಿತಾ ಇದೆ ಅಂದ್ರಲ್ಲಿ ಅಬ್ಬಬ್ಬಬ್ಬ. ಅಲ್ಲಿ ವಾಟರ್ ಫಿಲ್ಟ್ರೇಷನ್ ಟ್ಯಾಂಕ್ಗಳು ಅನ್ಸುತ್ತೆ ಅಲ್ಲಿ ಮಾಡ್ತಾ ಇರೋದು ದೂರದಲ್ಲಿ. Wow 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 wow, what a beauty. Sound ಕೇಳಿಸ್ತಿದ್ಯಾ? Sound ಏನು ಸೌಂಡ್ ಬರ್ತಿದೆ? ಫೋರ್ಸ್ಗೆ ಇದೆ ಅಳ್ಳಾಡ್ತಾ ಇದೆ. ಇಲ್ಲ ಹಿಂಗೆ ಮುಟ್ ನೋಡು, ಹಿಂಗೆ ಹಿಡ್ಕೊ, ವೈಬ್ರೇಷನ್ ಬರ್ತಾ ಇದೆ. ಇಲ್ಲಿ ನಾವು ಕೈ ಇಟ್ಟಿದ್ದೀವಿ ನೋಡಿ, ಇದೇ ವೈಬ್ರೇಷನ್ ಬರ್ತಾ ಇದೆ ಅಲ್ಲಿ ಸೌಂಡ್ಗೆ. ಇನ್ನು ಮೈನ್ ಕ್ರಸ್ಟ್ ಗೇಟ್ ಓಪನ್. <laughs> ಸಕ್ಕರೆ ಬೈಲ್ ಶಾಂತಮ್ಮನ ಜೊತೆ ನೋಡಿ ಇಲ್ಲಿ ಮರಿ ಶಾಂತಮ್ಮ. ನಾನು ಆವಾಗಲೇ ಹೇಳಿದ್ನಲ್ಲ, ನಾವೇನೆಲ್ಲ ಸೈಕಲ್ ಹೊಡೆದ್ವಿ ಇಲ್ಲಿಗೆ ಬರೋಕ್ಕೆ, ಡ್ಯಾಮ್ ಮೇಲೆ ಬರೋಕ್ಕಿಂತ ಮುಂಚೆ ಅಂತ. ಇದೇ ಪ್ಲೇಸು ನಾನು ಇವಾಗ ಹೋಯ್ತಾ ಇದ್ದೀನಲ್ಲ, ಇದೇ ಇಲ್ಲೇ ಹೋಗಿದ್ದು. ಇಲ್ಲಿ ಹೋಗಿ ಡ್ಯಾಮ್ ಬ್ರಿಡ್ಜ್ ದಾಟಿ ಆಚೆಗೆ ಹೋಗ್ಬಿಟ್ಟಿದ್ವಿ ನಾವು. ಆ್ಯಕ್ಚುಲಿ ಶಿವಮೊಗ್ಗ ಸೈಡಿಂದ ಬಂದ್ವಿ ನಾವು, ಬೇಲೂರಿಗೆ ಹೋಗ್ಬೇಕಿತ್ತು. ದಾಟಿ ಈ ಕಡೆ ಹೋಗಿ ಮುಂದೆ ಹೋಗಿ ನಾವು ಅಲ್ಲೊಂದು ರೆಸಾರ್ಟ್ ಇದೆ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ.
ಎಷ್ಟೊಂದು ನೀರು ಇದೆ. ಓ, ಟೆಂಪಲ್ ಲೆಫ್ಟಿಗೆ, ಅಲ್ಲಿ ಟೆಂಪಲ್ ಮುಂದೆ ಇರೋದು.
ಈಗ ಮುಂದೆ ಹೋಗ್ದಂಗೆ ಅಲ್ಲಿ ರೆಸಾರ್ಟ್ ಸಿಗುತ್ತೆ. ಅಲ್ಲಿಗೆ ಹೋಗಿದ್ವಿ, ಅಲ್ಲೇ ಇರಬೇಕು ಮೇ ಬಿ ಅಂತ ಹೇಳಿ. ಆಮೇಲೆ ಮತ್ತೆ ವಾಪಸ್ ಬಂದಿದ್ದಾಯಿತು. ಆದರೂ ಅಲ್ಲಿಗೆ ಹೋಗಿದ್ದಕ್ಕೇನು ಮೋಸ ಆಗಿಲ್ಲ ನಮಗೆ. ಬ್ಯಾಕ್ ವಾಟರ್ ವ್ಯೂ ಸಖತ್ತಾಗಿ ಸಿಗುತ್ತೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ಬ್ಯಾಕ್ ವಾಟರ್ ವ್ಯೂ. ಇಲ್ಲೇ ಬೋಟಿಂಗು ಕೂಡ ಇಲ್ಲೇ ಇರೋದು ಅಂತ ಹೇಳಿದ್ರು. ಅಲ್ಲಿ ಮುಂದೆ ಹೋಗಿ ಮತ್ತೆ ಅಲ್ಲಿಂದ ನೋಡ್ಕೊಂಡು ಮತ್ತೆ ವಾಪಸ್ ಬಂದು ನಿಮಗೆ ವಿಡಿಯೋ ಮಾಡಿದ್ದಾಯಿತು.
ನಮ್ಗಿಂತ ಮೊದಲು ಯಾರು ಬಂದಿಲ್ಲ ಅಂದ್ರೆ, ಓ ರೆಸಾರ್ಟ್ ಹತ್ರ ಬಂದಿದಾರಣ.
Wild life sanctuary.
resort
ಓ, ಇಲ್ಲೇ ಬೋಟಿಂಗು, ಬೋಟಿಂಗ್ ಇಲ್ಲೇನೆ, ಬೋಟ್ ಇಲ್ಲೇ ನಿಂತಿದ್ದಾವಲ್ಲ.
ಬೋಟ್ ಇಲ್ಲೇ ಇದ್ದಾವೆ.
ಹಾಂ, ಬೋಟ್ ಓಡಿಸೋರಿಲ್ಲ ಅಷ್ಟೇ. ಹಾಂ, ನಾನೇ ಓಡಿಸ್ಕೊಂಡು ಹೋಗ್ತೀನಿ ಈಗ, ಕೀ ಕೊಡ್ಬೇಕಷ್ಟೆ.
ಈ ಥರದವ್ರು ಒಬ್ರು ನೆಗಿತಾರೆ.
ಕೀ ಕೊಟ್ಟಿಲ್ಲ ನೋಡಿ ಇಲ್ಲಿ.
ಅಲ್ಲೊಬ್ಬ
ಎಷ್ಟು 3:30ಗೆ ಬೋಟಿಂಗ್ ಓಪನ್ ಆಗೋದು ಅಂದಿದ್ದು.
ಆನ್ಲೈನ್ ಮಾಡ್ಬೇಕಂತೆ,
3:30ಗೆ ಆನ್ಲೈನ್
ಓ, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೇಕಾ?
ಅಲ್ಲಿಗೆ ಹೋಗ್ಬೇಕಂತೆ ಕೆಳಗಡೆ.
ಸಫಾರಿಯಲ್ಲಿ ಕೆಳಗಡೆನಾ?
ಅಲ್ಲೇ ಎರಡಕ್ಕೂ ಬುಕ್ಕಿಂಗ್ ಅಲ್ಲೇ ಮಾಡ್ಬೇಕಂತೆ. ಸಫಾರಿ ಆದರೂ ಅಲ್ಲೇ, ಬೋಟಿಂಗ್ ಆದರೂ ಅಲ್ಲೇ ಬುಕ್ ಮಾಡ್ಕೋಬೇಕು.
ರೆಸಾರ್ಟ್ ಮಾಡಿದ ರೆಸಾರ್ಟ್ ಒಳಗೆ ಚೆನ್ನಾಗಿದೆ ರೆಸಾರ್ಟ್. ಇದು ರೆಸಾರ್ಟ್ ಅವ್ರಿಗೆ ಮಾತ್ರ ಸಫಾರಿನಾ ಅದು? ಹಾಂ
ಅಲ್ಲ, ಸಫಾರಿಗೆ ಬುಕ್ಕಿಂಗ್ ಮಾಡ್ಬೇಕು.
ಸರಿ, ನಾವು ಅಲ್ಲೇ ಬುಕ್ಕಿಂಗ್ ಮಾಡ್ಕೊಂಡು ಇಲ್ಲಿಗೆ ಸಫಾರಿಗೆ ಬರಬೇಕು. ಆ ಕಡೆ ಹೋಗಕ್ಕೆ ಜಾಗ ಇದೆಯಾ ಅಣ್ಣ? ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ. ಈ ಕಡೆ ಜನರೇಷನ್ ಸ್ಟೇಷನ್ ಹತ್ರ ಹೋಗಿದ್ವಿ, ಅಲ್ಲಿ ಬಿಡಲ್ಲ ಅಂದರು. ಸೊ ವಾಪಸ್ ಬಂದಿದ್ದೀವಿ. ನೋಡಿ ಈಗ ಅಲ್ಲಿ ಡ್ಯಾಮ್ ಹತ್ರ ಸೌಂಡ್ ಕೇಳಿಸ್ತಾ ಇದೆಯಾ?
ಹುಲಿ ಹುಡ್ಕ ಹೋಗ್ತೀವಿ
ಅಲ್ಲಿ ಕಾಣಿಸ್ತಾ ಇರೋದು ಜನರೇಷನ್ ಸ್ಟೇಷನು. KPTCL ಅವರು ಅಂದರು ಬಿಡಲ್ಲ ಅಂದರು, ಪರ್ಮಿಷನ್ ತೊಗೋಬೇಕು ಅಂದರು.
ಸರ್. ಅದೇ ಅವ್ರು ಇಲ್ಲೇ ಕಡೆ ಆ ಗಾಡಿ ನಿಲ್ಸಿದ್ ನೋಡಿ, ಅಂಗಡಿ ಹತ್ರ ಸರ್, ಹತ್ರ ಅದ್ರ ಪಕ್ಕದಲ್ಲಿ ನೀರು ಹೋಗ್ತಿತ್ತಲ್ಲ.
ಸೊ ಬೇಡ ಅಂತೇಳಿ ಬಂದ್ಬಿಟ್ವಿ ಹಾಗೇನೆ. ಇದು Bhadra BR project, Bhadra reservoir project.
ಇದಲ್ಲ, ಅಲ್ಲೆಲ್ಲ
Bhadra ಡ್ಯಾಮ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಭದ್ರಾ ಡ್ಯಾಮ್ ಒಳಗೆ ಹೋಗ್ತಾ ಇದೀವಿ. ಇಲ್ಲಿಂದ ಮುಂದೆ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ಕಾರ್ ಒಂದು ನಿಂತಿದೆ, ಕಾರನ್ನ ಕೇಳೋಣ. ಓ, ಅಲ್ಲಿ ಅಲ್ಲಿ ಮೇನ್ ಗೇಟ್ ಇದೆ, ಅಲ್ಲಿ ಅಲ್ಲಿ ತನಕ ಬಿಡ್ತಾರೆ. ಅಲ್ಲಿಂದ ಒಳಗಡೆ ಬಿಡ್ತಾರ ಇಲ್ವೋ ಗೊತ್ತಿಲ್ಲ. ಆದ್ರೂ ಇಲ್ಲಿ ಒಂದ್ಸಲ ದಬಾಯಿಸೋಣ ಅಂತ ಶ್ರೀ ರುದ್ರೇಶ್ವರ ಸ್ವಾಮಿ ರಥದಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಸೈಕಲ್ ಹೊಡೆದ ಮೇಲೆ ಹೋದ್ವಿ ಅಂತ. ಹಂಗಾಗಿ ಬರುವಾಗ ಫಸ್ಟೇ ರೈಟಿಗೆ ತೊಗೊಬಿಟ್ಟಿದ್ರೆ ನಮ್ಗೆ ಇಷ್ಟೊಂದು ಕಷ್ಟನೇ ತಪ್ತಿದ್ದಿಲ್ಲ. ಇವಾಗ ನೀವು ನೋಡ್ತಾ ಇರೋದು ಜನರೇಷನ್ KPCL station. ನಾನು ಮೇಲಿಂದ ಆಲ್ರೆಡಿ ತೋರಿಸಿ ನಾನು ನಿಮಗೆ ಟಾಪ್ ವ್ಯೂ ತೋರಿಸಿದ್ನಲ್ಲ ಆವಾಗಲೇ.
ಸ್ನೇಹಿತರೆ, ಇಲ್ಲಿಗೆ ನಮ್ಮ ಈ ದಿನದ ಪ್ರವಾಸವನ್ನು ಮುಕ್ತಾಯಗೊಳಿಸಿ ವಾಪಸ್ ಬೇಲೂರು ಕಡೆಗೆ ನಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೀವಿ. ಹೇಗಿತ್ತು ನಮ್ಮ ಈ ದಿನದ ಪ್ರಯಾಣದ ಅನುಭವ ಅಂತ ಹೇಳಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ನಿಮಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅನ್ನೋದು ನಮ್ಮ ಭಾವನೆ. ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಂದಂತಹ ನೋಡಿ ಸ್ವಾಮಿ ನಾವಿರೋದು ಹೀಗೆ, ನಾವಿರೋ ವಾಸ್ತವನ ನಿಮ್ಗೆ ತೋರಿಸ್ತಾ ಇದ್ದೀವಿ. ನಮ್ಮ ಟ್ರಾವೆಲಿಂಗ್ ಲೈಫ್ ಹೇಗಿರುತ್ತೆ ಅನ್ನೋದನ್ನು ಹಂಚ್ಕೊಳ್ಳೋದೇ ನಮ್ಮ ಉದ್ದೇಶ. ಇಲ್ಲಿಗೆ ಒಂದು ವರ್ಷ ತುಂಬಿದೆ.
ಹೌದು, ಇನ್ನ ಸಪೋರ್ಟ್ ಮಾಡಿ.
ಒಂದು ವರ್ಷ ತುಂಬಿದ್ದಕ್ಕೆ ನಮ್ಮ ಸಪೋರ್ಟ್ ಮಾಡಿ, ಇನ್ನಷ್ಟು ಸಾಕಷ್ಟು ಸಪೋರ್ಟ್ ಮಾಡ್ತೀರಾ ಅನ್ನೋ ಭಾವನೆಯಲ್ಲಿ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. ಬಾಯ್.
ಬಾಯ್.